ಆಟ ಹುಡುಗಾಟವೋ ಪರಮಾತ್ಮನಾಟವೋ, ಆಟವೋ ಪಾಠವೋ ಭಗವಂತನಾಟವೋ, ಆಸೆ ಇಟ್ಟವನು ಅವನೇ, ಕನಸು ಕೊಟ್ಟವನು ಅವನೇ, ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟವನು ಅವನೇ ಅಪಚಾರನೋ ಅವನು ಬಲುಚಾರನೋ.
ಕಾಲ ಕಾಲ ಕಲಿ ಕಾಲ. ವಕ್ರ ದೃಷ್ಟಿಯಲ್ಲಿ ಸಿಲುಕಿ ಬಿದ್ದ ಬಡ ಭಿಕಾರಿಗಳ ಬಾಳು ಬೀದಿ ಭಿಕಾರಿಗಳಂತಾಗಿದೆ. ಹೆಣ್ಣು ಹೊನ್ನು ಮಣ್ಣಿಗಾಗಿ ಸತ್ಯ ನ್ಯಾಯ ನೀತಿಯನ್ನೇ ಬದಿಗೊತ್ತಿ ಅನ್ಯಾಯ, ಅತ್ಯಾಚಾರ, ಹಲಸ್ತದ ತಂಡ ನಾಯಕನಿಗೆ ಮೆರೆಯುತ್ತಿರುವ ನಾನೊಬ್ಬ ಕುಬೇರ. ಮೊನ್ನೆ ನಡೆದ ರಾಜಕೀಯ ಸಮಯದಲ್ಲಿ ನನ್ನ ವಿರೋಧ ಪಕ್ಷದ ಬಡ ಸುರೇಶನನ್ನು ಕೊಲೆ ಮಾಡಿಬಿಟ್ಟೆ, ಯಾರಿಗೂ ತಿಳಿಯದಂತೆ. ಆದ್ರೆ ಈಗ ಸಾವಿರಾರು ಕಾರ್ಮಿಕರನ್ನು ಕಟ್ಟಿಕೊಂಡು ಬರುತ್ತಿರುವ ರಾಮಯ್ಯನ ಮಗ ವೀರ ವೀರ ಸಮಯ ಸಾಧಿಸಿ ನಿನ್ನನ್ನು ಈ ನನ್ನ ಗುಂಡ ಗುಂಡಾಡಿಗೆ ನಿನ್ನನ್ನು ಚಂದ ಚಂಡವಾಡಿಸುತ್ತಿದ್ದರೆ ನನ್ನ ಹೆಸರು ದಣಿಕ ದೋಷಣೆ ಅಲ್ಲ.
ನಮಸ್ಕಾರ ಧನಿಕ ಧನರಾಜ್ ಅವರಿಗೆ.
ನಮಸ್ಕಾರ ಜಗನ್ನಾಥ್. ಬಹಳ ದೇಶಕ್ಕೆ ನಮ್ಮ ಮನೆಗೆ ಮನೆ ಕಡೆ ಆಗಮಿಸಿದಿರಲ್ಲ, ಮತ್ತೇನು ವಿಷಯ?
ವಿಷಯ ತುಂಬಾ ಗಂಭೀರವಾಗಿದೆ ಧನಿಕರೇ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಅರ್ಥದ ಮೂಲವೇ ಗೊತ್ತಾಗದ ನಿಮಗೆ ಹೇಗೆ ಹೇಳಲಿ, ಯಾವ ಬಾಯಿಂದ ಹೇಳಲಿ?
ನೋಡು ಜಗನ್ನಾಥ್, ಯಾವ ಸಂಕೋಚವನ್ನು ಇಟ್ಟುಕೊಂಡು ಮಾತನಾಡಬೇಡ, ಧೈರ್ಯದಿಂದ ಹೇಳು. ಅದಕ್ಕೆ ನಾನು ಆಯತು ಬಲ ತುಂಬಿಕೊಳ್ಳುವ ಇದ್ದಂದು.
ಅತಿ ಚಾಣಾಕ್ಷದಿಂದ ಸಾಕುತ್ತಿರುವ ಈ ನಿಮ್ಮ ಪಾರಿವಾಳ ಒಬ್ಬ ತಿರುಕನ ಸ್ನೇಹ ಬಯಸ್ತಾ ಇದೆ.
ಅಂದ್ರೆ ನನ್ನ ತಂಗಿ ಭಾಗ್ಯನ?
ಹೌದು, ನಿಮ್ಮ ತಂಗಿ ಭಾಗ್ಯನೇ ಆ ವೀರನೊಂದಿಗೆ ಚಕ್ಕಂದ ಹೊಡಿತಾ ಇದ್ದಾಳೆ.
ಜಗನ್ನಾಥ್, ನೀನು ಹೇಳುತ್ತಿರುವ ಮಾತು ನಿಜವೇ?
ನಾನೇಕೆ ಸುಳ್ಳು ಹೇಳಲಿ ಧನಿಕರೇ? ನಾನು ಕಣ್ಣಾರೆ ಕಂಡಿದ್ದೇನೆ, ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ನೋಡು ಜಗನ್ನಾಥ್, ಈಗ ಅವರನ್ನು ಕೆಣಕಿ ಕೇಳುವುದು ಬೇಡ. ನಾಳೆ ನಾನು ಅವರಿಗೆ ಸಮಾಧಾನ ಆಗಿದ್ದಾಗ ನಾನೇ ಸುಸ್ತಾರಾಗಿ ಕೇಳುತ್ತೇನೆ. ಜಗನ್ನಾಥ್, ಈಗ ಸ್ವಲ್ಪ ತೋಟದ ಕಡೆ ಸುತ್ತಾಡಿಕೊಂಡು ಬರೋಣ ನಡ್ರಿ.
ಆಯ್ತು, ಬನ್ನಿ ಹೋಗೋಣ.
ನಿಂತುಕೋ ಭಾಗ್ಯ. ಈಗ ಸಮಯ ಎಷ್ಟಾಯ್ತು
ಅದು ಆರು ಗಂಟೆ ಅಣ್ಣ.
ನೋಡು ಭಾಗ್ಯ, ಸಮಯಕ್ಕೆ ಸರಿಯಾಗಿ ಬರುವುದು ಸರಿಯಾಗಿ ಬರುವುದು ಕಲಿತುಕೋ. ಈ ಕಲಿಯುಗದ ಜನರು ಬಹಳ ಕಿಷ್ಟರು ಅನ್ನೋದು ಮರೆಯಬೇಡ. ಯಾಕೆಂದ್ರೆ ನೀನಿರೋದು ನನಗೆ ಒಬ್ಬಳೇ ತಂಗಿ. ಇನ್ನೊಬ್ಬರ ತಲೆ ಕೆಡಿಸಿಕೊಂಡು ತಲೆಯನ್ನು ತಲೆಗೆ ಹಚ್ಚಿಕೊಳ್ಳಲಾರದೆ ವೀರ ವೀರಾಗಿ ಬರಬೇಕು. ಹಾ, ಸ್ವಲ್ಪ ವಿದ್ಯಾ ಅಭ್ಯಾಸಗಳಿಗೆ ಗಮನ ಕೊಡು. ಓಕೆ
ಆಯ್ತಣ್ಣ, ಇನ್ ಮುಂದೆ ನೀನು ಹೇಳ್ದಾಗೆ ಕೇಳ್ತೀನಿ.
ಶೆಟ್ಟಿ, ಏ ಶೆಟ್ಟಿ,
ದನ್ಯಾರ ಒಟ್ಟ ಕಾಳಜಿ ಮಾಡಬೇಡ್ರಿ ನೀವು. ಊರು ಡಬ್ಬ ಹಾಕ ನೀವು ನಿತ್ತಾರೆ ಅಂದ ಮ್ಯಾಲತ್ತ ಊರಾನ ಮಂದಿ ಡಬ್ ಹಾಕೊಳಕ್ ಏನೈತ್ರಿ? ನಾವು ಕೊಟ್ಟಿದ್ದ ಆಯರಿನ ನಮ್ಮ ಕಡೆ ಕಸ್ಕೋತಾರಂತ ನಾ ಹೇಳಂಗಿಲ್ರಿ. ದನ್ಯಾರ ಒಂದ್ ಕೆಲಸ ಮಾಡು, ಈಗ ಭಾಗ್ಯಶ್ರೀ ಅವರು ಹೋದ್ರಿ, ಧನರಾಜ್ ಅವರು ಹೋಗ್ಯಾರ. ಈಗ ಒಂದ್ ಕೆಲಸ ಮಾಡುದು ದನ್ಯಾರ, ನೀವು ಹೇಳಿದಾಗ ಅದನ್ನ ಎಲ್ಲ ನಾ ಸುದ್ದಿ ಮಾಡ್ತೀನಿ, ಸುಮ್ಮ ಹೋಗ್ಬಿಡ್ ಬರ್ರಿ.
ಕುಶಟ್ಟಿ ಬಂದ್ ತುಮಾರ ಅವಾಜ್. ನಿನ್ನೆ ನಾನು ಹೇಳಿದ ವಿಷಯ ಸರಿಯಾಗಿ ಮಾಡಿಯತ್ತಾನೆ?
ದನ್ಯಾರ ನೀವು ಹೇಳ್ದಂಗ ಎಲ್ಲಾ ಕರೆಕ್ಟ್ ನಾನ ಮಾಡೇನ್ರಿ. ಇನ್ನು ಮುಂದಿಂದ ಏನಾರ ಬಾಕಿ ಇತ್ತಂದ್ರ ನೀವ ಹೇಳ್ರಿ, ನಾ ಎಲ್ಲಾ ಸುದ್ದಿ ಮಾಡ್ತೇನೆ.
ನಾನು ಹೇಳಿದ್ದಕ್ಕೆಲ್ಲ ಸರಿ ಸರಿಯಾಗಿ ಬಡ್ಡಿ ಕಟ್ಟಿದ್ದಾನೆ ಇಲ್ಲ ಅಂತ ಕೇಳ್ತಾ ಇದ್ದೀನಿ.
ಅವು ದಾನಾಪ್ರಿಯ ಅವಾಗ ಎಲ್ಲ ಹೇಳ್ರಿ, ರೊಕ್ಕ ಕೊಡ ಬೋಸಡಿ ಮಗನ. ಅವಾಗ ಕೊಡ, ಅವಾಗ್ರಿ ನಿಮಗಲ್ಲ, ಅವಾಗ ಕರೆಕ್ಟ್ ಹೇಳಿನ, ರೊಕ್ಕ ಕೊಡ, ಇಲ್ಲದಿರ ನಮ್ಮ ದನ್ಯಾರ ಬಂದ ನಿನ್ನ ಬಾಯಾಗ ಇದನ್ನ ಏನ್ ತುರುಕ್ತಾರ ನನಗೆ ಗೊತ್ತಿಲ್ಲ, ತಂದು ಕೊಡತ್ ಹೇಳ್ರಿ ದನ್ಯಾರ.
ಲೇ ಶೆಟ್ಟಿ, ಸರಿಯಾಗಿ ಸಮಯಕ್ಕೆ ಬಡ್ಡಿ ಕಟ್ಟಬೇಕು. ಒಂದು ಎಲ್ಲ ಅವರ ಆಸ್ತಿ ಪತ್ರಕ್ಕೆ ಸಹಿ ಹಾಕೊಂಡು ಬರಬೇಕು. ಯಾರಲ್ಲಿ ಒಂದು ಮಾಡಲೇಬೇಕು.
ದನ್ಯಾರ ನೀವು ಅದನ್ನೇನು ಚಿಂತೆ ಮಾಡಬೇಡ, ಅವನ ಎಳ್ಕೊಂಡು ಬಂದು ಸಹಿ ಮಾಡಿಸ್ಯ ಬೇಕಾರ ರೊಕ್ಕ ಕೊಡ್ಬೇಕು ಅಂದ್ರಿ, ಬೇಕಾರ ನೀವು ಹೇಳಿದಂಗ ಸಹಿ ಮಾಡ್ಬೇಕು ಅಂದ್ರಿ, ಅದನ್ನೆಲ್ಲ ಶುದ್ಧ ಮಾಡ್ತೇನ್ರಿ.
ಶೆಟ್ಟಿ, ನಾಳೆ ಒಂದು ನೀನು ಕೆಲಸ ಮಾಡು, ಬಡ್ಡಿ ಕಟ್ಟು ಅಂತ ಹೇಳು.
ಒಳ್ಳೆ ಅವಶ್ಯವಾಗಿ ಹೇಳ್ತೇನ್ರಿ.
ಬಡ್ಡಿ ಕಟ್ಟು ಅಂತ ಹೇಳು. ಬಡ್ಡಿ ಕಟ್ಟದಿದ್ದರೆ ಎದಿ ಮ್ಯಾಗಿನ ಅಂಗಿ ಹಿಡ್ಕೊಂಡು ದರ ದರನೆ ಎಳೆದುಕೊಂಡು ಬಾ. ನೀ ನನ್ನ ಮನೆ ಕಮಕ್ಕೆ ಕಟ್ಟಿ ನಾಲ್ಕು ಬಿಗೋಣ.
ಯಾದಿ ಮ್ಯಾಲಿನ ಅಂಗಿ ಹಿಡ್ಕೊಂಡ್ ಬರುಗುಡ್ದ ಊರಾಗ ದರ ದರ ಎಳಗುಡ್ದ ಎಷ್ಟ್ ಮಂದಿ ಇರ್ತಾರ್ರಿ. ನಾ ಮೊದಲ ಮುದುಕ ಮನುಷ್ಯ, ಒಂದ್ ಬಿಡ್ತಾ ಬಿಟ್ಟ ತಿಳ್ಕೊರಿ, ಬಿಸಿನಾಳ ಕೆಸರುಗೊಪ್ಪ ಹಿಂಗೆ ರಿಷಿಬಾಳ ಹಿಂಗೆ ಸುತ್ತ ಅದ್ ಹಿಂಗ್ ಬರುವ ಅಲ್ಲೇನ್ರಿ. ಹಂಗೇನ್ ಬೇಡ, ಎಲ್ಲಾ ಸುದ್ದ ಹೇಳಿ ನಾ ಕರ್ಕೊಂಡ್ ಬರ್ತೇನ್ರಿ.
ದಣ್ಯಾರ ದಣ್ಯಾರ ಇಲ್ಲಿ ನೋಡ್ರಿ, ಬೇಡ, ಅವ್ರಂತೂ ಬರಾಕ್ ಸಾಧ್ಯ ಇಲ್ಲ. ಅವ್ರ ನಾಳೆ ಬರ್ತಾನಂದಾರ್ರಿ. ಈಗ ನಾವು ಸುಮ್ ಹೋಗ್ಬಿಟ್ಟು ನೋಡ್ರಿ, ನಾಳೆ ಬರ್ತಂದಾರ ಅವ್ರ ಬಂದ್ ಸುದ್ದಿ ಮಾಡ್ತಾರ. ಬರ್ರಿ.
ನಾಳೆ ನಾಳೆ ಎನ್ನುವ ಮಾತು ಹುಟ್ಟುವ ಸೂರ್ಯ ನಾಳೆ ನಾಳೆ ಎಂದು ನಿಮಗೆ ಹೇಳುವುದಿಲ್ಲ. ಇದರಲ್ಲಿ ಮಾತನಾಡುವವನು ಯಾರು? ಸರಿಯಾದ ಸಮಯಕ್ಕೆ ನಾನು ಹೇಳಿದ ಕೆಲಸ ನಡೆಯಬೇಕು. ಒಂದು ಇದಕ್ಕೇನಾದರೂ ಅಡ್ಡ ದಿಟ್ಟವಾಗಿ ಬಂದಿದ್ದ ಯಾವುದೇ ಒಂದು ಕೂಸಾಲಿ ಕೊಂಡಾಗಲಿ, ಯಾವುದೇ ಆಗಲಿ, ಅದಕ್ಕೆ ಎದುರಾಗಿ ನಿಲ್ಲುವ ಇದ್ದಂಗ.